ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನೀವು ಬಹಳಷ್ಟು ದಿನಗಳಿಂದ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕೇಳ್ತಾ ಇದ್ರಿ ನಮ್ಮಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡುವಂಥವ್ರದ್ದು. ಹಾಗೆ ಅದರಲ್ಲೂ ಎಸ್ಪೆಷಲಿ ನಾನು ಕಳೆದ ವಿಡಿಯೋಗಳಲ್ಲಿ ಏನು ಹಾಕಿದ್ದೆ, beautiful couple from Karthik sir ಅಂತ ಹೇಳಿ, ಅವರು ಮೈಸೂರಿನವರು. ಸಾಕಷ್ಟು ಜನ ಅವ್ರ ನಂಬರ್ನ ಕೇಳಿದ್ರಿ ಮೈಸೂರವರು. ಬಟ್ ಅದೇ ಅನ್ಫಾರ್ಚುನೇಟ್ಲಿ ನಂಬರ್ನ ಪ್ರೊವೈಡ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ದೆ. ಹಾಗೆ ನಮ್ಮಲ್ಲಿ data entry work from home ಮಾಡ್ತಿರುವಂಥವ್ರು ಕೂಡ, ಮ್ಯಾಮ್ ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ ಮತ್ತೆ ಅವ್ರು ಯಾವ ರೀತಿ ಪೇಮೆಂಟ್ ಅನ್ನೋದನ್ನ ತಗೋತಿದ್ದಾರೆ ಅನ್ನೋದನ್ನ ನಾವು ತಿಳ್ಕೋಬೇಕು ಮ್ಯಾಮ್, ಅವ್ರ ಹತ್ರ ಕೇಳಿ ಹೇಳಿ ಅಂತ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಅವರೆಲ್ಲರಿಗೋಸ್ಕರ ಇವತ್ತು ನಮ್ಮ ಬ್ಯೂಟಿಫುಲ್ ಕಪಲ್ಲು, ಸೊ ಅವರ ಒಂದು ಸಿರಿ ಎಂಟರ್ಪ್ರೈಸ್ ಬ್ರಾಂಚ್ನ ಜರ್ನಿ ಬಗ್ಗೆ ಒಂದು ಬ್ಯೂಟಿಫುಲ್ ವಿಡಿಯೋನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಏನಪ್ಪಾ ಅಂದ್ರೆ, ಅವರು ಯಾವ್ಯಾವ ರೀತಿ ಫೇಸ್ ಮಾಡಿದ್ರು ಅಂಡ್ ಯಾವ ರೀತಿ ಅವ್ರು ವರ್ಕ್ ಮಾಡಿದ್ರು ಅಂಡ್ ಯಾವ ರೀತಿ ಪೇಮೆಂಟ್ ತಗೊಂಡ್ರು ಅನ್ನೋದನ್ನ ನಿಜವಾಗ್ಲೂ ವೆರಿ ಜೆನ್ಯೂನ್ ಆಗಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಆ ವಿಡಿಯೋ ಹೇಗಿದೆ, ಯಾವ ರೀತಿ ಅವರು ಇಲ್ಲಿ ವರ್ಕ್ನ ಮಾಡ್ತಿದ್ದಾರೆ ಅಂಡ್ ಯಾವ ರೀತಿ ಇಲ್ಲಿ ಅವರು ಪೇಮೆಂಟ್ ಅನ್ನೋದನ್ನ ತಗೋತಿದ್ದಾರೆ, ಸೊ ಇದು ಎಲ್ರಿಗೂ ಕೂಡ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆ ಸೊ ಅವರೇ ಸ್ವತಃ ವಿಡಿಯೋ ಮಾಡಿ ಕೊಟ್ಟಂತಹ ವಿಡಿಯೋನ ಇವಾಗ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಸೊ ನೋಡ್ಕೊಂಡು ಬನ್ನಿ.
Hi Rekha ma'am, hello everyone. ನನ್ನ ಹೆಸರು ಪೂಜಾ, ನನ್ನ ಹಸ್ಬೆಂಡ್ ಹೆಸರು ಕಾರ್ತಿಕ್. ನಾವು ಮೈಸೂರಿಂದ ಮಾತಾಡ್ತಿರೋದು. ನಾವು ಆ್ಯಕ್ಚುಲಿ ಎಷ್ಟೊಂದು ಜನಕ್ಕೆ ಡೌಟ್ ಇತ್ತಂತೆ, ಲೈಕ್ ಎಷ್ಟೊಂದು ಜನ ಕೇಳ್ತಿದ್ರಂತೆ, ಅವರಿಬ್ಬರು ಹೇಗೆ ವರ್ಕ್ ಮಾಡ್ತಾರೆ ಮ್ಯಾಮ್ ಕಪಲ್ಸು, ನಮಗೊಂದು ಫೀಡ್ಬ್ಯಾಕ್ ಸಿಗುತ್ತಾ ಅಂತ ಅಂದ್ಬಿಟ್ಟು ಕೇಳ್ತಿದ್ರಂತೆ. ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀವಿ. ನಾವು ಮೇಯ್ನಾಗಿ ನಾವು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತೀವಿ. ನಾನು ನನ್ನ ಹಸ್ಬೆಂಡು ಇಬ್ಬರೂ ವರ್ಕ್ ಮಾಡ್ತೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ವರ್ಕ್ ಮಾಡ್ತೀವಿ. 4 ಅವರ್ಸ್ ನಾನು ಮಾಡ್ತೀನಿ, ಇನ್ 4 ಅವರ್ಸ್ ಅವ್ರು ಮಾಡ್ತಾರೆ. ಯಾಕೆಂದರೆ ನನಗೆ ಟೈಪಿಂಗ್ ಸ್ಪೀಡ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಬರೀ 4 ಅವರ್ಸ್ ಮಾಡ್ತೀನಿ. ಇನ್ 4 ಅವರು ಆಲ್ರೆಡಿ ವರ್ಕ್ ಮಾಡ್ತಿರೋದ್ರಿಂದ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನ್ನ ಹಸ್ಬೆಂಡ್ ಇನ್ 4 ಅವರ್ಸ್ ಅವ್ರು ಬಂದು ಅವ್ರು ಶಿಫ್ಟ್ ಮುಗಿಸ್ಕೊಂಬಂದು ಅವರು ಫ್ರೀ ಇದ್ದಾಗ ಕಂಟಿನ್ಯೂ ಮಾಡ್ತಾರೆ. ವೀಕೆಂಡ್ ಟೈಮಲ್ಲೆಲ್ಲ ಅವರೇ ಮಾಡ್ತಾರೆ. ಯಾಕೆಂತಂದರೆ ಇನ್ನು ವೀಕೆಂಡ್ ಟೈಮಲ್ಲಿ ಅಂದರೆ ನಮಗೆ ಟೈಮ್ ಜಾಸ್ತಿ ಸಿಗುತ್ತೆ. ಸೊ 8 ಅವರ್ಸು ಅವರೇ ವರ್ಕ್ ಮಾಡಿದಷ್ಟು ಟಾರ್ಗೆಟ್ ಬೇಗ ರೀಚ್ ಮಾಡ್ಬೋದು ಅಂತ 8 ಅವರ್ಸ್ ಫುಲ್ಲು ನನ್ನ ಹಸ್ಬೆಂಡೇ ಸ್ಯಾಟರ್ಡೆ ಸಂಡೇಸ್ ವರ್ಕ್ ಮಾಡ್ತಾರೆ. ನಾವು ಸಿರಿ ಎಂಟರ್ಪ್ರೈಸಸ್ಗೆ ಸೇರಿಕೊಂಡು 8 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. 8 ಮಂತ್ಸಲ್ಲಿ ಲೈಕ್ 4 ಪ್ರಾಜೆಕ್ಟ್ಸ್ ತೊಗೊಂಡಿದ್ದೀವಿ, 4 ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಫಸ್ಟು ವೆರಿ ಸ್ಟಾರ್ಟಿಂಗ್ ನಾವು ಸಿರಿ ಎಂಟರ್ಪ್ರೈಸಸ್ಗೆ ಸೇರ್ಕೊಳ್ಳುವಾಗ ಒಂದು ಭಯ ಇತ್ತು ನಮಗೂ, ಹೇಗಪ್ಪ ಏನು ಇನ್ವೆಸ್ಟ್ ಮಾಡಬೇಕು ಅಂತಿದ್ದಾರೆ. ಯಾಕೆಂದರೆ ಇದಕ್ಕೂ ಮುಂಚೆ ಇದೇ ಥರ ಇನ್ವೆಸ್ಟ್ ಮಾಡಿ ಎಷ್ಟೊಂದರಲ್ಲಿ ಅಮೌಂಟ್ ಕಳ್ಕೊಂಡಿದ್ವಿ. ಸೊ ಹಾಗಾಗಿ ಆನ್ಲೈನಲ್ಲಿ ಲೈಕ್ ಜೆನ್ಯೂನ್ ಇದೆಯಾ ಏನು ಎತ್ತ, ಯಾರು ಏನು ಗೊತ್ತಿಲ್ಲ, ಏನು ಮಾಡೋದು ಹೇಗೆ ಎತ್ತ ಅಂತ ಯೋಚನೆ ಆಯಿತು. ಬಟ್ ಆಮೇಲೆ ಲೈಕ್ ರೇಖಾ ಮ್ಯಾಮ್ ಎಲ್ಲ ಅಪ್ಡೇಟ್ಸ್ ಹಾಕ್ತಿದ್ದಿದ್ದು ನೋಡಿ ಯಾಕೋ ಜೆನ್ಯೂನ್ ಇದೆ, ಮಾಡ್ಬೋದು ನಾವು ಅಂತ ಅನ್ನಿಸ್ತು. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಡಿಸೈಡ್ ಮಾಡಿ ಯೋಚನೆ ಮಾಡಿ, ಇಲ್ಲ ಆಯಿತು ಒಂದು ರೌಂಡ್ ನೋಡೋಣ, ಒಂದ್ಸತಿ ಇನ್ವೆಸ್ಟ್ ಮಾಡಿ ನೋಡೋಣ, ಎಷ್ಟೆಷ್ಟೋ ಕಳ್ಕೊಂಡಿದ್ದೀವಿ ಅಂತ ಆಯ್ತು, ಇದೊಂದು ಟ್ರೈ ಕೊಡೋಣ, ಯಾಕೋ ಜೆನ್ಯೂನ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಒಂದು ಟ್ರೈ ಕೊಡೋಣ ಅಂತಂದ್ಬಿಟ್ಟು ರೇಖಾ ಮ್ಯಾಮ್ನ ಕೇಳಿಕೊಂಡು ಎಲ್ಲ ಹೇಗೆ ಎತ್ತ ಏನು ಅಂತ ಅಂದ್ಬಿಟ್ಟು ಜಾಯಿನ್ ಆದ್ವಿ. ಜಾಯಿನ್ ಆದಮೇಲೆ ಲೈಕ್ ಅದೇ 3500 ಏನೋ ಇನ್ವೆಸ್ಟ್ ಮಾಡಬೇಕು ಅಂತಂದರು. ಸಾಫ್ಟ್ವೇರಿಗೆ 1 ಇಯರ್ ಇರುತ್ತೆ ಅಂತಂದರು. ಸಾಫ್ಟ್ವೇರಿಗೆ ಆಯಿತು ಓಕೆ ಅಂತ ಅಂದ್ಬಿಟ್ಟು ಇನ್ವೆಸ್ಟ್ ಮಾಡಿದ್ವಿ. ಇನ್ವೆಸ್ಟ್ ಮಾಡಿ ಆಮೇಲೆ ಕೆಲಸ ಹೇಗಪ್ಪ ಏನು ಎತ್ತ, ಲೈಕ್ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ 40 ಡೇಸಲ್ಲಿ 2,500 ಫಾರ್ಮ್ಸು ಏನು ಎತ್ತ ಅಂತ ಟೆನ್ಷನ್ ಆಗಿತ್ತು. ಬಟ್ ಆಮೇಲೆ ಮಾಡ್ತಾ ಸ್ಟಾರ್ಟಿಂಗ್ ಅನಿಸೇ ಅನಿಸುತ್ತೆ, ಭಯ ಆಗುತ್ತೆ, ಲೈಕ್ ಹಾಗೇ ಆಗುತ್ತಾ, ನಮ್ಮ ಕೈಲಿ ಮಾಡೋಕ್ಕಾಗುತ್ತಾ, ಮಾಡ್ಬೋದಾ, ಟಾರ್ಗೆಟ್ ರೀಚ್ ಮಾಡ್ಬೋದಾ ಇನ್ ಟೈಮಿಗೆ ಅಂತೆಲ್ಲ ಅನಿಸುತ್ತೆ. ಬಟ್ ಖಂಡಿತವಾಗ್ಲೂ ಮಾಡ್ಬೋದು, ತಾಳ್ಮೆಯಿಂದ ನೋಡಿಕೊಂಡು ಕರೆಕ್ಟಾಗಿ ಮಾಡ್ತೀವಿ ಅಂತಂದರೆ ಖಂಡಿತ ಮಾಡ್ಬೋದು. ಬಟ್ ಏನಂತಂದರೆ ಒಂದು ಸ್ವಲ್ಪ ಪೇಷನ್ಸ್ ಲೆವೆಲ್ ಬೇಕು. ಮತ್ತು ಏನಂತಂದರೆ ಲೈಕ್ ನಿಧಾನಕ್ಕೆ ನೋಡಿಕೊಂಡು ಕರೆಕ್ಟ್ ಮಾಡ್ತಿದ್ದೀವಾ ತಪ್ಪು ಮಾಡ್ತಿದ್ದೀವಾ ಏನು ಅಂತ ಚೆಕ್ ಮಾಡ್ಕೊಂಡು ಮಾಡಬೇಕು. ಮತ್ತು ಹೆಂಗಿದ್ರು ನಮಗೆ ಮೇನಾಗಿ ಸ್ಕ್ರೀನ್ಶಾಟ್ಸ್ ಆಪ್ಷನ್ ಇರುತ್ತೆ. ಸೊ ಈಗ ನಾವೇ ಏನಾದ್ರು ತಪ್ಪು ಮಾಡಿದೀವ ಅಂತಂದ್ರೂ ನಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಸಿಗುತ್ತೆ, ಓ ಎಲ್ಲಿ ಏನು ತಪ್ಪು ಮಾಡಿದ್ದೀವಿ. ಸೊ ನೆಕ್ಸ್ಟ್ ಟೈಮ್ ತಪ್ಪು ಮಾಡೋಕ್ಕೆ ಹೋಗಲ್ಲ ನಾವು. ಸೊ ಹಾಗಾಗಿ ನಮಗೂ ಫಸ್ಟ್ ಟೈಮ್ ವೆರಿ ಫಸ್ಟ್ ಪ್ರಾಜೆಕ್ಟಲ್ಲಿ ನಮಗೂ 500 ಫಾರ್ಮ್ಸಿಗೆ 45 ಮಿಸ್ಟೇಕ್ಸ್ ಬಂದ್ಬಿಡ್ತು. ಅವಾಗ ಅನ್ನಿಸ್ತು ನಮಗೆ, ಇದು ಏನಪ್ಪ ಇಷ್ಟೊಂದು 45 ಮಿಸ್ಟೇಕ್ಸ್ ಅಂದರೆ ಇನ್ನೇನು ಬರೀ ಏನೋ 2000 ಸಮಥಿಂಗ್ ಏನೋ ಬರುತ್ತೆ ಅಷ್ಟೇ. ಸೊ ಹಾಗಾಗಿ ಏನು ಮಾಡೋದು ಎತ್ತ ಅಂತಂದ್ಬಿಟ್ಟು ಫಸ್ಟ್ ಪ್ರಾಜೆಕ್ಟ್ ಕ್ಲೋಸ್ ಮಾಡಿಬಿಟ್ವಿ. ಅದಾದಮೇಲೆ ರೇಖಾ ಮ್ಯಾಮ್ನ ಕೇಳಿದ್ವಿ, ಈ ಥರ ಆಗಿದೆ ಮ್ಯಾಮ್, ಇಷ್ಟೊಂದು ಮಿಸ್ಟೇಕ್ಸ್ ಆಗಿದೆ, ಏನು ಮಾಡೋದು ಎತ್ತ ಅಂತ. ಆ ಟೈಮಲ್ಲಿ ಅವರು, ಇಲ್ಲ ಮ್ಯಾಮ್ ಧೈರ್ಯ ಕಳ್ಕೊಬೇಡಿ, ನಂಬಿಕೆ ಕಳ್ಕೊಬೇಡಿ, ಲೈಕ್ ಮಾಡ್ಬೋದು, ಮಾಡಿ, ಆರಾಮಾಗಿ ಮಾಡ್ಬೋದು, ನೀವು ತಾಳ್ಮೆಯಿಂದ ನೋಡಿಕೊಂಡು ಕರೆಕ್ಟಾಗಿ ಮಾಡಿ ಆಗುತ್ತೆ ಅಂತಂದ್ಬಿಟ್ಟು ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಧೈರ್ಯ ಕೊಟ್ಟರು. ಅದಾದಮೇಲೆ ಓಕೆ ಅಂತ ಅಂದ್ಬಿಟ್ಟು ಸೆಕೆಂಡ್ ಪ್ರಾಜೆಕ್ಟ್ ತೊಗೊಂಡ್ವಿ. ಆಮೇಲೆ ಸೆಕೆಂಡ್ ಪ್ರಾಜೆಕ್ಟಲ್ಲಿ ಒಂದು ಐಡಿಯಾ ಬಂತು ನನಗೆ, ನನ್ನ ಹಸ್ಬೆಂಡ್ಗೆ, ಲೈಕ್ ಎಲ್ಲೆಲ್ಲಿ ಹೇಗೆ ಮಿಸ್ಟೇಕ್ ಆಗುತ್ತೆ, ಹೇಗೆ ಮಿಸ್ಟೇಕ್ ಮಾಡ್ಬೋದು ನಾವು, ಸೊ ಅದನ್ನ ಎಲ್ಲಿ ಕರೆಕ್ಟ್ ಮಾಡ್ಕೋಬೋದು ಅಂತ ಅನ್ನಿಸ್ತು. ಅಲ್ಲೆಲ್ಲ ಕರೆಕ್ಟ್ ಮಾಡಿಕೊಂಡು ಸರಿ ನೋಡಿಕೊಂಡು ಲೈಕ್ ಹೇಗೆ ಒಂದೊಂದು ವರ್ಡಲ್ಲಿ ಒಂದೊಂದು ಇದರಲ್ಲಿ ನಂಬರ್ಸಲ್ಲೆಲ್ಲ ಹೇಗೆ ಎಷ್ಟು ಹುಷಾರಾಗಿ ನೋಡ್ಕೊಂಡು ಮಾಡಬೇಕು ಅಂತ ಅನ್ನೋದೆಲ್ಲ ಒಂದು ಐಡಿಯಾ ಸಿಕ್ತು. ಸೊ ಸೆಕೆಂಡ್ ಪ್ರಾಜೆಕ್ಟಲ್ಲಿ ಒಂದು 5K ಅಷ್ಟು ಅರ್ನ್ ಮಾಡಿದ್ವಿ. ಬಟ್ ಅಂದು ಅನ್ನಿಸ್ತು, ಓ ಇಲ್ಲ ಆದರೂ ಯಾಕೋ ಕಮ್ಮಿ ಆಯಿತು ಅಂತಂದು. ಬಟ್ ಆದರೂ ಸೆಕೆಂಡ್ ಪ್ರಾಜೆಕ್ಟಲ್ಲಿ ಕಂಪ್ಲೀಟ್ ಐಡಿಯಾ ಸಿಕ್ತು ನಮಗೆ. ಸೊ ಥರ್ಡ್ ಪ್ರಾಜೆಕ್ಟಲ್ಲಿ ನಮಗೆ ತುಂಬ ಈಸಿ ಆಯಿತು. ಲೈಕ್ ಹೇಗೆ ಏನೋ ಐಡಿಯಾ ಸಿಕ್ಕಿರೋದ್ರಿಂದ ಎರಡು ಪ್ರಾಜೆಕ್ಟ್ ಮಾಡಿ ಥರ್ಡ್ ಪ್ರಾಜೆಕ್ಟಲ್ಲಿ ನಮ್ಗೆ ತುಂಬ ಸುಲಭ ಆಗೋಯಿತು. ಓ ಇಲ್ಲ ಹಿಂಗೆ ಮಾಡಿದ್ರೆ ಹಿಂಗೆ, ಇದು ಆದಮೇಲೆ ಇದು ನೆಕ್ಸ್ಟ್ ಇದೇ ಬರುತ್ತೆ, ಸೊ ಹಾಗೆ ಅಂತ ಒಂದು ಐಡಿಯಾ ಸಿಕ್ತು. ಅದಾದಮೇಲೆ ನಮಗೆ ಥರ್ಡ್ ಪ್ರಾಜೆಕ್ಟು ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿ ಥರ್ಡ್ ಪ್ರಾಜೆಕ್ಟಲ್ಲಿ, ಆದರೆ ಏನಂತಂದರೆ ಥರ್ಡ್ ಪ್ರಾಜೆಕ್ಟಲ್ಲಿ ಸ್ವಲ್ಪ ನಮಗೆ ಲೈಕ್ ಫ್ಯಾಮಿಲಿ ಫಂಕ್ಷನ್ಸು ಅದು ಇರೋದ್ರಿಂದ ಟೈಮ್ ಕರೆಕ್ಟಾಗಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅಂದರೆ ಒಂದೇ ಒಂದು ಫಾರ್ಮ್ ಉಳ್ಕೊಂಬಿಡ್ತು ಲಾಸ್ಟಲ್ಲಿ. 2500 ಫಾರ್ಮ್ಸಲ್ಲಿ 2499 ಮಾಡಿದ್ವಿ, ಇನ್ನೊಂದೇ ಒಂದು ಫಾರ್ಮ್ ಉಳಿದು ಬಿಟ್ಟಿತ್ತು, ಅದು ಲಾಸ್ಟಲ್ಲಿ ಟೈಮ್ ಆಗೋಯಿತು.
ಅಂದರೆ ಡೇಟ್ ಏನು ನಮ್ಮದು 40 ಡೇಸ್ ಪೀರಿಯಡ್ ಇತ್ತು, ಮುಗಿದೋಯ್ತು. ನಮಗೇನಂತಂದರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದೀವಿ 2499, ಅದು ತುಂಬ ಕೇರ್ಫುಲ್ ನಮಗೆ ಗೊತ್ತಿತ್ತು. ಯಾಕೆಂದರೆ ನನಗೆ ನನ್ನ ಹಸ್ಬೆಂಡ್ಗೆ ತುಂಬ ನಂಬಿಕೆ ಇತ್ತು. ಯಾಕೆಂದರೆ ಅಷ್ಟು ಕರೆಕ್ಟಾಗಿ ಮಾಡಿದ್ದೀವಿ, ಒಂದು ನಿಯರ್ಲಿ 10K ಅಂತೂ ಬಂದೇ ಬರುತ್ತೆ. ಸುಮ್ಮನೆ 10K ಹೊರ್ಟೋಗುತ್ತಲ್ಲ ನಮ್ಮ ಕೈಯಿಂದ, ಇಷ್ಟು ದಿವಸ ಹಾಕಿದ ಎಫರ್ಟ್ಸು ವೇಸ್ಟ್ ಆಗೋಗುತ್ತಲ್ಲ ಅಂತ ಅಂದ್ಬಿಟ್ಟೆಲ್ಲ ತುಂಬ ಯೋಚನೆ ಮಾಡ್ತೀವಿ. ಆಮೇಲೆ ಇಲ್ಲ ಏನು ಮಾಡೋದು ಏನು ಎತ್ತ, ಆಮೇಲೆ ರೇಖಾ ಮ್ಯಾಮಿಗೆ ಹೇಳಿದ್ವಿ, ಮ್ಯಾಮ್ ಈ ಥರ ಆಗೋಗಿದೆ, ಒಂದೇ ಒಂದು ಫಾರ್ಮ್ ಉಳ್ಕೊಂಬಿಟ್ಟಿದೆ, ದಯವಿಟ್ಟು ನಮ್ಗೊಂದು ಚಾನ್ಸ್ ಸಿಗುತ್ತಾ ಅಂತ. ಅವರು ತಕ್ಷಣ ಬೇರೆಯವರಾಗಿದ್ದರೆ ಕೇಳಿದ ತಕ್ಷಣ, ಇಲ್ಲ ಮ್ಯಾಮ್ ರೂಲ್ಸಲ್ಲಿ ಇರೋದೇ ಹಾಗೆ, ಇಲ್ಲ ಕೊಡೋಕ್ಕಾಗಲ್ಲ, ರೂಲ್ಸಲ್ಲೇ ಇದೆಯಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲೇ ಇದೆಯಲ್ಲ, ಕೊಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಹೇಳೋರು. ಬಟ್ ಇವರು ಒಂದೇ ಮಾತಲ್ಲಿ, ಇಲ್ಲ ಮ್ಯಾಮ್ ಆಯಿತು, ನಾನು ಹೆಡ್ ಆಫೀಸಿಗೆ ಕೇಳ್ತೀನಿ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ನನಗೂ ಅರ್ಥ ಆಗುತ್ತೆ ನಿಮ್ಮ ಕಷ್ಟ, ಯಾಕೆಂದರೆ ಕಷ್ಟಪಟ್ಟು ಮಾಡಿರ್ತೀರ, ಸೊ ಹಾಗಾಗಿ ನನಗೂ ಅರ್ಥ ಆಗುತ್ತೆ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಲೈಕ್ ಹೆಡ್ ಆಫೀಸಿಗೆ ಕನ್ಸಲ್ಟ್ ಮಾಡಿ ಮಾತಾಡ್ತೀನಿ ಅವ್ರ ಹತ್ರ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರು. ಅದಾದಮೇಲೆ ಅವ್ರು ಮಾತಾಡಿದ್ರು ಕೂಡ, ಅವ್ರು ಮಾತಾಡಿ ಎಲ್ಲ ಇದು ಮಾಡಿ ತುಂಬ ಸಪೋರ್ಟ್ ಮಾಡಿದ್ರು. ಆ ಥರ್ಡ್ ಪ್ರಾಜೆಕ್ಟಲ್ಲಂತೂ ನಮಗೆ ರೇಖಾ ಮ್ಯಾಮ್ ಅಂತೂ ಸಖತ್ ಸಪೋರ್ಟ್ ಮಾಡಿದ್ರು. ಯಾಕೆಂತಂದರೆ ನಾವು ಇಲ್ಲ ಅಂದರೆ ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ 40 ಡೇಸ್ಗೂ ಇಲ್ಲ ಹೋಯಿತು, ಏನೂ ಬರೋದೇ ಇಲ್ಲ, ಫುಲ್ ವೇಸ್ಟ್ ಆಯಿತು, ಟೈಮ್ ಆಗಲಿ ಎಲ್ಲ ವೇಸ್ಟ್ ಆಯಿತು, ಹೋಯಿತು, ಅಮೌಂಟು ಹೋಯಿತು ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡು. ಬಟ್ ಆದರೆ ರೇಖಾ ಮ್ಯಾಮು ಇಲ್ಲ ಮ್ಯಾಮ್ ನಾನು ಏನಾರು ಮಾಡಿಸ್ಕೊಟ್ಟೇ ಕೊಡ್ತೀನಿ, ಲೈಕ್ ಏನಾರು ಆಲ್ಟ್ರ್ ಮಾಡೇ ಮಾಡೋಣ, ಧೈರ್ಯ ಕಳ್ಕೊಬೇಡಿ, ನಂಬಿಕೆ ಕಳ್ಕೊಬೇಡಿ ಅಂತ ಅಂದ್ಕೊಂಡು ಅವ್ರು ತುಂಬ ಸಪೋರ್ಟ್ ಮಾಡಿ ಮೇನ್ ಬ್ರ್ಯಾಂಚ್ ಹತ್ರ ಮಾತಾಡಿ, ಲೈಕ್ ರಿಕ್ವೆಸ್ಟ್ ಮಾಡಿಕೊಂಡು ಮೇನ್ ಬ್ರ್ಯಾಂಚ್ ಹತ್ರ ಅವರು, ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅವರು ಮೇನ್ ಬ್ರ್ಯಾಂಚ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಲೈಕ್ ನಮಗೆ ಒಂದೇ ಒಂದು ದಿವಸ ಲೈಕ್ 1 ಅವರ್ ಟೈಮ್ ಕೊಡಿಸಿದ್ರು ಒಂದು ಫಾರ್ಮ್ ಕಂಪ್ಲೀಟ್ ಮಾಡೋಕ್ಕೆ. ಸೊ ಹಾಗಾಗಿ ನಾವು ಆ ಒಂದು ಫಾರ್ಮ್ನ ಕಂಪ್ಲೀಟ್ ಮಾಡಿ ಆಮೇಲೆ ಅದು ಲೈಕ್ ಎಷ್ಟು ಒಂದು 10 ಡೇಸ್ ಏನೋ ಲೈಕ್ ವೆರಿಫಿಕೇಷನಿಗೆ ಅಂತ ತಗೋತು. ಅದಾದಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ 10K nearly ಬರಬೇಕಿತ್ತು, ₹9,908 ಏನೋ ತೊಗೊಂಡ್ವಿ. ಸೊ ಅದು ಖುಷಿ ಆಯಿತು. ಆವಾಗ ಯಾವಾಗ ಥರ್ಡ್ ಪ್ರಾಜೆಕ್ಟಲ್ಲಿ ಈ ಥರ ಹಿಂಗಾಗಿ ಒಂದು ಸತಿ ನಮಗೆ ಅಂದರೆ ಕಳ್ಕೊಂಬಿಟ್ಟಿದ್ವಿ, ಅಯ್ಯೋ ನಮ್ಮ ಮೇಲೆ ನಮಗೆ ಅಯ್ಯೋ ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಏನಪ್ಪ ಮಾಡೋದು, ಹೇಗೆ ಎತ್ತ ಇದು ಹೋಯ್ತಲ್ಲ, ಇಷ್ಟು ಕಷ್ಟಪಟ್ಟು 40 ಡೇಸ್ ಮಾಡಿದ್ದಕ್ಕೂ ಏನೂ ವರ್ತ್ ಆಗ್ತಿಲ್ವಲ್ಲ ಅಂತ ತುಂಬ ಬೇಜಾರಾಗಿತ್ತು. ಬಟ್ ಯಾವಾಗ ರೇಖಾ ಮ್ಯಾಮ್ ನಿಂತು ಸಪೋರ್ಟ್ ಮಾಡಿ, ಇಲ್ಲ ಧೈರ್ಯ ತುಂಬಿ, ಇಲ್ಲ ನಾನು ಮಾಡ್ತೀನಿ, ನಾನು ಮಾಡಿಸ್ಕೊಡ್ತೀನಿ, ಏನಾರು ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಇದ್ದೀನಿ ಅಂತ ಹೇಳಿ ಲೈಕ್ ಎನ್ಕರೇಜ್ ಮಾಡಿ ಧೈರ್ಯ ತುಂಬಿ ಯಾವಾಗ ಮಾಡಿಸ್ಕೊಟ್ರು ಆಗ ಇನ್ನೂ ನಂಬಿಕೆ ಜಾಸ್ತಿ ಆಯಿತು ನಮಗೆ. ಲೈಕ್ ರೇಖಾ ಮ್ಯಾಮ್ ಮೇಲಾಗಿರ್ಬೋದು, ಸಿರಿ ಎಂಟರ್ಪ್ರೈಸಸ್ ಮೇಲಾಗಿರ್ಬೋದು, ಸೊ ನಮಗೆ ಧೈರ್ಯ ಇನ್ನೂ ಜಾಸ್ತಿ ಆಯಿತು. ಸೊ ಹಾಗಾಗಿ ಅದಾದಮೇಲೆ ಫೋರ್ತ್ ಪ್ರಾಜೆಕ್ಟ್ ತೊಗೊಂಡ್ವಿ. ಈಗ nearly 1 week back fourth project complete ಮಾಡಿದ್ವಿ. ಈಗ ಮೊನ್ನೆ ಪೇಮೆಂಟ್ ತೊಗೊಂಡಿದ್ದೀವಿ, ಲೈಕ್ ಫೋರ್ ಪ್ರಾಜೆಕ್ಟ್ಲಿ ₹12,425 ತೊಗೊಂಡಿದ್ದೀವಿ. ಸೊ ಹಾಗಾಗಿ ಖುಷಿ ಇದೆ. ಎಷ್ಟೊಂದು ಜನ ಅಂತಾರೆ ಅಯ್ಯೋ ಜೆನ್ಯೂನ್ ಇದೆಯೋ ಇಲ್ವೋ, ನಂಬೋದೋ ಬೇಡವೋ ಅಂತ ಅಂತಾರೆ. ಬಟ್ ನಮಗೆ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಏನಂತಂದರೆ, ಇಲ್ಲ, ನಾಲ್ಕು ಪ್ರಾಜೆಕ್ಟ್ ತೊಗೊಂಡಿರೋದ್ರಿಂದ ನಮ್ಗೆ ಯಾವುದೇ ಥರ ಫೇಕ್ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ಏನಿದ್ರು ತಕ್ಕ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ. ಲೈಕ್ ಆ ಟೈಮಲ್ಲಿ ಅವ್ರು ಕಾಲ್ ಪಿಕ್ ಮಾಡದೇ ಇರ್ಬೋದು, ಮೆಸೇಜ್ ರಿಪ್ಲೈ ಮಾಡದೇ ಇರ್ಬೋದು. ಬಟ್ ಅಂದರೆ ಅವರು ಬೇರೆ, ಅವ್ರಿಗೂ ಶೆಡ್ಯೂಲ್ಸ್ ಇರುತ್ತೆ, ಬೇರೆ ಶೆಡ್ಯೂಲ್ಸ್ ಇರುತ್ತೆ, ಅವರು ಬ್ಯುಸಿ ಇರ್ತಾರೆ. ಬಟ್ ಆದರೂ ಆಮೇಲೆ ಏನು ಎತ್ತ ಅಂತ ಅವರೇ ಕಾಲ್ ಮಾಡಿ ಏನಾಯಿತು ಮ್ಯಾಮ್ ಅಂತ ಎಲ್ಲ ಕೇಳಿ ರೇಖಾ ಮ್ಯಾಮು ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಮಗೆ ಖುಷಿ ಇದೆ. ನಮಗೆ ಮೇಯ್ನಾಗಿ ರೇಖಾ ಮ್ಯಾಮ್ ಜೊತೆ ವರ್ಕ್ ಮಾಡೋಕ್ಕಾಗಲಿ, ಸಿರಿ ಎಂಟರ್ಪ್ರೈಸಸ್ ಜೊತೆ ವರ್ಕ್ ಮಾಡೋಕ್ಕಾಗಲಿ ಖುಷಿ ಇದೆ. ಲೈಕ್ ಒಂದು ಪಾರ್ಟ್ ಟೈಮ್, ಈಗ ಮನೇಲಿ ಕೂತು ಇಲ್ಲ ಬೋರ್ ಆಗ್ತಿರುತ್ತೆ, ಟೈಮ್ ಪಾಸ್ ಹೆಂಗಪ್ಪ ಮಾಡೋದು, ಇಲ್ಲ ಏನಾರ ಒಂದು ಸಣ್ಣ ಪುಟ್ಟ ಅರ್ನ್ ಮಾಡಬೇಕು ಅನ್ನೋ ಆಸೆ ಇರೋರು ಖಂಡಿತ ಈ ಕೆಲಸ ಮಾಡಿ ಅರ್ನ್ ಮಾಡ್ಬೋದು. ಯಾಕೆಂತಂದರೆ ನಾವು ಸ್ವತಃ ನಾವೇ ನಾಲ್ಕು ಪ್ರಾಜೆಕ್ಟ್ ತೊಗೊಂಡಿರೋದು. ನಿಯರ್ಲಿ ಈಗ ನಾಲ್ಕು ಪ್ರಾಜೆಕ್ಟಿಂದ 28K near ತೊಗೊಂಡಿದ್ದೀವಿ ನಾವು. ಸೊ ನಮಗೆ ಖುಷಿ ಇದೆ. ಇಲ್ಲಿ ರೇಖಾ ಮ್ಯಾಮ್ ಹತ್ರ ವರ್ಕ್ ಮಾಡೋಕ್ಕಾಗಲಿ, ಸಿರಿ ಎಂಟರ್ಪ್ರೈಸಸ್ ಹತ್ರ ವರ್ಕ್ ಮಾಡೋಕ್ಕಾಗಲಿ ನಮಗೆ ತುಂಬ ಖುಷಿ ಇದೆ. And thank you so much for all your support, Rekha ma'am. Thank you.
So friends, ನೋಡಿದ್ರಲ್ಲ ನಮ್ಮ ಒಂದು ಮೈಸೂರಿನ ಬ್ಯೂಟಿಫುಲ್ ಕಪಲ್ ಕಾರ್ತಿಕ್ ಪೆರ್ ಯಾವ ರೀತಿ ನಮ್ಮಲ್ಲಿ ವರ್ಕ್ನ ಮಾಡಿ ಅರ್ನಿಂಗ್ಸ್ನ ಮಾಡ್ತಿದ್ದಾರೆ ಮನೇಲೇ ಕೂತ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ನಾನು ಹೇಳೋದು ಇಷ್ಟೇನೆ, ನೀವು ನಮ್ಮ ಮೇಲೆ ಟ್ರಸ್ಟ್ ಮಾಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ 100% ಸಪೋರ್ಟ್ ಅನ್ನೋದನ್ನ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ, ನೀವು ಇನ್ನು ಮನೆಯಲ್ಲಿ ಕೂತ್ಕೊಂಡು ಸಮಥಿಂಗ್ ಅರ್ನ್ ಮಾಡ್ಬೇಕಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಈ ಕೂಡಲೇ ನಮ್ಮ ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರಾಂಚ್ಗೆ ಒಮ್ಮೆ ವಿಸಿಟ್ ಮಾಡಿ, ವರ್ಕ್ ಬಗ್ಗೆ ಫುಲ್ ಡೀಟೇಲ್ಸ್ ಮಾಹಿತಿನ ತಿಳ್ಕೊಳ್ಳಿ. ನಿಮ್ಗಿರುವಂಥ ಡೌಟ್ಸ್ನ ಕ್ಲಾರಿಫೈ ಮಾಡಿಕೊಂಡು ನಂತರ ನೀವು ಮನೆಯಲ್ಲೇ ಕೂತ್ಕೊಂಡು ಒಂದೊಳ್ಳೆ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ಹಾಗೆ ನಮ್ಮ ಒಂದು ಸಿರಿ ಎಂಟರ್ಪ್ರೈಸ್ನ ಟ್ರಸ್ಟ್ ಮಾಡಿ ವಿಸಿಟ್ ಮಾಡಿ. ಸೊ ಇವತ್ತು ಯಾರೆಲ್ಲ ಪೇಮೆಂಟ್ ತಗೋತಾ ಇದ್ದೀರಾ ಅಂಡ್ ಯಾರೆಲ್ಲ ನಮಗೆ ಒಂದು ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ ಅನ್ನೋದನ್ನ ಸೊ ನಿಮ್ಮ ಮುಖಾಂತರ ಇನ್ನೊಂದಷ್ಟು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೊಡ್ತಾ ಇದ್ದೀರಾ, ಸೊ ನಿಮ್ಮೆಲ್ರಿಗೂ ಕೂಡ ಧನ್ಯವಾದನ ನಾನು ತಿಳಿಸ್ತೀನಿ. ಹಾಗೆ especially Pooja ma'am and Karthik sir, thank you so much. ಯಾಕಂತಂದ್ರೆ ಇಷ್ಟು ಒಂದು ಲೆಂತಿ ವಿಡಿಯೋನ ನಮ್ಮ ಒಂದು ಬ್ರಾಂಚ್ ಬಗ್ಗೆ ನಮ್ಮನ್ನ ಟ್ರಸ್ಟ್ ಮಾಡಿ ನೀವು ಕೊಟ್ಟಿದ್ದಕ್ಕೆ ಅಂಡ್ ಬೇರೆಯವ್ರಿಗೂ ಕೂಡ ಇದು ಯುಟಿಲೈಸ್ ಆಗಲಿ ಅಂತ ಹೇಳಿ ಹೇಳಿದ್ದಕ್ಕೆ. And thank you, thank you so much. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನಮ್ಮ ಸಿರಿ ಎಂಟರ್ಪ್ರೈಸ್ ಮೇಲೆ ಅಂತ ಹೇಳ್ತಾ, ಹಾಗೆ ಫಿಫ್ತ್ ಪ್ರಾಜೆಕ್ಟ್ನ ಕೂಡ ತಗೊಳಕ್ ಹೋಗ್ತಾ ಇದ್ದೀರಾ. I wish you all the best ನಿಮಗೆ ಅಂತ ಹೇಳ್ತಾ, thank you all.